ನಮಸ್ತೆ. ಶಿಖಂಡಿ ಮುಂದೆ ಬಂದು ನಿಂತಾಗ ಭೀಷ್ಮಾಚಾರ್ಯರು ಶಸ್ತ್ರತ್ಯಾಗವನ್ನ ಮಾಡ್ತಾರೆ. ಯಾಕೆ ಹಾಗೆ ಮಾಡ್ತಾರೆ? ಅದರ ಹಿಂದೆ ಒಂದು ಪುಟ್ಟ ಕಥೆ ಇದೆ, ತಿಳಿದುಕೊಳ್ಳೋಣ. ಕಾಶಿರಾಜನಿಗೆ ಒಟ್ಟು ಮೂವರು ಪುತ್ರಿಯರು, ಅಂಬೆ, ಅಂಬಿಕಾ, ಅಂಬಾಲಿಕಾ. ಅಂಬೆ ಹಿರಿಯ ಪುತ್ರಿ. ಆಕೆಯ ಮದುವೆ ಮಾಡೋಕೆ ಅಂತ ಕಾಶಿರಾಜ ಸ್ವಯಂವರವನ್ನ ಏರ್ಪಡಿಸಿರ್ತಾನೆ. ರಾಜ್ಯದ ಬೇರೆ ಬೇರೆ ರಾಜರುಗಳಿಗೂ ಸ್ವಯಂವರಕ್ಕೆ ಆಹ್ವಾನವನ್ನ ಕಳಿಸಿರ್ತಾನೆ. ಆದರೆ ಭೀಷ್ಮಾಚಾರ್ಯರಿಗೆ ಆಹ್ವಾನ ಹೋಗಿರೋದಿಲ್ಲ. ಇತ್ತ ಭೀಷ್ಮಾಚಾರ್ಯರು ತಮ್ಮ ಮಲ ಸಹೋದರನಾದ ವಿಚಿತ್ರ ವೀರ್ಯನಿಗೆ ಮದುವೆ ಮಾಡಬೇಕು ಅಂತ ನಿರ್ಧಾರ ಮಾಡಿರ್ತಾರೆ. ಸತ್ಯವತಿಗೆ ಇಬ್ಬರು ಮಕ್ಕಳು, ಚಿತ್ರಾಂಗದ, ವಿಚಿತ್ರ ವೀರ್ಯ. ಚಿತ್ರಾಂಗದ ಯುದ್ಧದಲ್ಲಿ ಕೊಲ್ಲಲ್ಪಡ್ತಾನೆ. ವಿಚಿತ್ರ ವೀರ್ಯ ಚಿಕ್ಕವನಾಗಿದ್ರಿಂದ ಭೀಷ್ಮಾಚಾರ್ಯರು ಆತನನ್ನ ಸಿಂಹಾಸನದಲ್ಲಿ ಕೂರಿಸಿ ರಾಜ್ಯದ ಎಲ್ಲ ಕೆಲಸ ಕಾರ್ಯಗಳನ್ನ ತಾವೇ ನೋಡ್ಕೋತಾ ಇರ್ತಾರೆ. ಸ್ವಯಂವರದ ವಿಷಯವನ್ನ ತಿಳಿದಂತಹ ಭೀಷ್ಮಾಚಾರ್ಯರು ಸ್ವಯಂವರದ ಜಾಗಕ್ಕೆ ಬರ್ತಾರೆ. ಬಂದು, ನಾನು ಈ ಮೂವರು ಹೆಣ್ಣು ಮಕ್ಕಳನ್ನ ಕರೆದುಕೊಂಡು ಹೋಗ್ಬೇಕು ಅಂತ ನಿರ್ಧಾರ ಮಾಡಿದ್ದೀನಿ. ನನ್ನೊಡನೆ ಯುದ್ಧ ಮಾಡಿ ಗೆದ್ದು ಇದನ್ನ ತಡೆಯೋರು ಯಾರಾದರೂ ಇದ್ರೆ ತಡಿಬಹುದು ಅಂತ ಹೇಳ್ತಾರೆ. ಆಗ ಸಾಲ್ವ ಮಹಾರಾಜ ಮುಂದೆ ಬರ್ತಾನೆ. ಸಾಲ್ವ ಮಹಾರಾಜನಿಗೂ ಭೀಷ್ಮಾಚಾರ್ಯರಿಗೂ ಯುದ್ಧವಾಗತ್ತೆ. ಸಾಲ್ವ ಮಹಾರಾಜ ಸೋಲ್ತಾನೆ. ಮಾತಿನಂತೆ ಭೀಷ್ಮಾಚಾರ್ಯರು ಆ ಮೂವರು ಹೆಣ್ಣು ಮಕ್ಕಳನ್ನ ಕರೆದುಕೊಂಡು ಅವರ ರಾಜ್ಯಕ್ಕೆ ಹೋಗ್ತಾರೆ. ಅಂಬೆ ಸತ್ಯವತಿಯ ಬಳಿ ಹೋಗಿ, ನಾನು ನಿಮ್ಮ ಮಗನಾದ ವಿಚಿತ್ರ ವೀರನನ್ನ ಮದುವೆ ಆಗೋಕೆ ಸಾಧ್ಯವಿಲ್ಲ, ಕಾರಣ ನಾನು ಸಾಲ್ವ ಮಹಾರಾಜನನ್ನ ಇಷ್ಟಪಡ್ತಾ ಇದ್ದೀನಿ. ಇಂದು ಸ್ವಯಂವರದಲ್ಲಿ ಸಾಲ್ವ ಮಹಾರಾಜನನ್ನ ಮದುವೆ ಆಗಬೇಕು ಅಂತ ನಿರ್ಧಾರ ಮಾಡಿದ್ದೆ. ಆದರೆ ಭೀಷ್ಮಾಚಾರ್ಯರು ಇದಾವುದಕ್ಕೂ ಅವಕಾಶವನ್ನ ಕೊಡದೆ ನಮ್ಮನ್ನ ಬಲವಂತವಾಗಿ ಇಲ್ಲಿಗೆ ಕರೆತಂದಿದ್ದಾರೆ ಅಂತ ಹೇಳ್ತಾಳೆ. ಈ ವಿಷಯವನ್ನ ಸತ್ಯವತಿ ಭೀಷ್ಮಾಚಾರ್ಯರಿಗೆ ತಿಳಿಸ್ತಾಳೆ. ಭೀಷ್ಮಾಚಾರ್ಯರು ಅಂಬೆಯನ್ನ ಕರೆದು ಸೋತವರಿಂದ ನಾವೇನನ್ನು ಪಡೆದುಕೊಳ್ಳೋದಿಲ್ಲ ಅಂತ ಹೇಳಿ ಸಾಲ್ವ ಮಹಾರಾಜನ ಬಳಿ ಅಂಬೆಯನ್ನ ಗೌರವದಿಂದ ಕಳಿಸ್ಕೊಡ್ತಾರೆ. ಅತ್ತ ಸಾಲ್ವ ಮಹಾರಾಜ, ನಿನ್ನನ್ನ ಭೀಷ್ಮಾಚಾರ್ಯರು ನನ್ನೊಡನೆ ಯುದ್ಧ ಮಾಡಿ ಗೆದ್ದು ಕರೆದುಕೊಂಡು ಹೋಗಿದ್ದಾರೆ, ಹಾಗಾಗಿ ನಾನು ನಿನ್ನ ಮದುವೆ ಆಗೋಕೆ ಸಾಧ್ಯವಿಲ್ಲ ಅಂತ ಹೇಳ್ಬಿಡ್ತಾನೆ. ಅಂಬೆಗೆ ತುಂಬಾ ನೋವಾಗತ್ತೆ. ಅವಳು ಭೀಷ್ಮಾಚಾರ್ಯರ ಗುರುಗಳಾದ ಪರಶುರಾಮರ ಸಹಾಯವನ್ನ ಕೇಳಿ ಹೋಗ್ತಾಳೆ. ಆಗ ಪರಶುರಾಮರು ಅಂಬೆಯನ್ನ ಕರೆದುಕೊಂಡು ಭೀಷ್ಮಾಚಾರ್ಯರ ಬಳಿ ಬಂದು, ನೀನು ಈಕೆಯನ್ನ ಮದುವೆ ಆಗ್ಬೇಕು ಅಂತ ಹೇಳ್ತಾರೆ. ಆಗ ಭೀಷ್ಮಾಚಾರ್ಯರು, ಇಲ್ಲ, ನಾನು ಬ್ರಹ್ಮಚಾರಿಯಾಗಿ ಇರ್ತೀನಿ ಅಂತ ಪ್ರತಿಜ್ಞೆ ಮಾಡಿದ್ದೀನಿ, ಹಾಗಾಗಿ ನಾನು ಅಂಬೆಯನ್ನ ಮದುವೆ ಆಗೋಕೆ ಸಾಧ್ಯವಿಲ್ಲ ಅಂತ ಹೇಳ್ಬಿಡ್ತಾರೆ. ಭೀಷ್ಮಾಚಾರ್ಯರಿಗೂ ಪರಶುರಾಮರಿಗೂ ಯುದ್ಧ ನಡೆಯುತ್ತೆ. ಯಾರು ಗೆಲ್ಲೋದು ಇಲ್ಲ, ಯಾರು ಸೋಲೋದು ಇಲ್ಲ. ಅಂಬೆ ರಾಜ್ಯವನ್ನ ತೊರೆದು ಕಾಡಿಗೆ ಹೋಗ್ತಾಳೆ. ಕಾಡಲ್ಲಿ ಶಿವನನ್ನ ಕುರಿತು ಕಠಿಣ ತಪಸ್ಸನ್ನ ಮಾಡ್ತಾಳೆ. ಈಕೆಯ ತಪಸ್ಸಿಗೆ ಮೆಚ್ಚಿದಂತ ಶಿವ ಪ್ರತ್ಯಕ್ಷನಾಗ್ತಾನೆ. ಭೀಷ್ಮಾಚಾರ್ಯರ ಸಾವಿಗೆ ನಾನೇ ಕಾರಣಳಾಗಬೇಕು ಅಂತ ಅಂಬೆ ವರವನ್ನ ಕೇಳ್ತಾಳೆ. ಶಿವ ಆ ವರವನ್ನ ನೀಡ್ತಾನೆ. ನಂತರ ಅಂಬೆ ಯಮುನಾ ನದಿಯ ದಡದಲ್ಲಿ ಮರದ ಚಿತೆಯನ್ನ ಸೃಷ್ಟಿ ಮಾಡಿ ತನ್ನನ್ನ ತಾನು ಅಗ್ನಿಗೆ ಆಹುತಿ ಕೊಟ್ಕೋತಾಳೆ.
ಮತ್ತೆ ಶಿಖಂಡಿಯಾಗಿ ಮರುಜನ್ಮವನ್ನ ಪಡಿತಾಳೆ. ಭೀಷ್ಮಾಚಾರ್ಯರು ಕಾಲಜ್ಞಾನಿಗಳಾಗಿದ್ರಿಂದ ಅವರಿಗೆ ಈ ಎಲ್ಲ ವಿಚಾರಗಳು ತಿಳಿದಿರುತ್ತೆ. ಶಿಖಂಡಿ ನನ್ನ ಮುಂದೆ ಬಂದು ನಿಂತಾಗ ನಾನು ಶಸ್ತ್ರ ತ್ಯಾಗವನ್ನ ಮಾಡ್ತೇನೆ ಅಂತ ಅವರು ಹೇಳಿರ್ತಾರೆ. ಆ ಮಾತಿನಂತೆ ಮಹಾಭಾರತ ಯುದ್ಧದ ಹತ್ತನೇ ದಿನ ಶಿಖಂಡಿಯನ್ನ ಭೀಷ್ಮಾಚಾರ್ಯರ ಮುಂದೆ ತಂದು ನಿಲ್ಲಿಸ್ತಾರೆ. ಅರ್ಜುನ ಹಾಗೂ ಶಿಖಂಡಿ ಭೀಷ್ಮಾಚಾರ್ಯರು ಶಸ್ತ್ರತ್ಯಾಗವನ್ನ ಮಾಡ್ತಿದ್ದ ಹಾಗೇನೆ ಅವರ ಮೇಲೆ ಬಾಣಗಳ ಸುರಿಮಳೆಯನ್ನೇ ಸುರಿಸ್ತಾರೆ. ಭೀಷ್ಮಾಚಾರ್ಯರು ನನ್ನ ದೇಹವನ್ನ ತಾಗಿದ, ನನ್ನ ದೇಹಕ್ಕೆ ಗಾಯ ಮಾಡಿದ ಬಾಣಗಳು ಅರ್ಜುನನದು ಮಾತ್ರವೇ ಅಂತ ಹೇಳಿ ಶರಶಯ್ಯೆಗೆ ಹೋಗ್ತಾರೆ. ಪುನರ್ಜನ್ಮ ಮರುಜನ್ಮ ಅನ್ನೋದು ಸತ್ಯ ಅನ್ನೋದಕ್ಕೆ ಈ ಅಂಬೆಯ ಕಥೆಯೇ ಉತ್ತಮ ನಿದರ್ಶನ ಅಂತ ಹೇಳಬಹುದು. ಮತ್ತೆ ಸಿಗೋಣ, ಧನ್ಯವಾದಗಳು.